ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಕೆಲವ್ರದ್ದು ಏನಪ್ಪ ಅಂತ ಅಂದರೆ, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೆ ಕೆಟ್ಟ ಆಲೋಚನೆಗಳನ್ನೋದು ನಿಲ್ತಾ ಇಲ್ಲ ನಿಲ್ತಾ ಇಲ್ಲ. ಇದರಿಂದ ಏನಾದರೂ ಕೆಟ್ಟದಾಗತ್ತಾ ಅಂದರೆ, ದೇವರ ಒಂದು ಪ್ರಾರ್ಥನೆನ ಮಾಡ್ಕೋತಾ ಇರ್ತೀರಾ, ಅದು ಏನು ನಿಮ್ಮಲ್ಲಿ ವ್ಯತ್ಯಾಸ ಅನ್ನೋದು ಕಾಣಿಸ್ತಾ ಇರಲ್ಲ. ಅಂದರೆ ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವಂಥದ್ದು. ಇವತ್ತೇನೋ ಒಂದು ಕಷ್ಟವನ್ನು ಹೇಳ್ಕೋಬೇಕು, ರಾಯರ ಹತ್ರ ಹೇಳ್ಕೊಳ್ಳೋಣಪ್ಪ ಅಂತ ಅಂದ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ದೇವ್ರ ಮುಂದೆ ಕುತ್ಕೋತೀರಾ, ಶ್ರೀರಾಯರೇ ಗುರುರಾಯರೇ ಶ್ರೀರಾಯರೇ ಗುರುರಾಯರೇ ಅಂತ ಹೇಳ್ಕೊತಾ ಇರ್ತೀರ ಭಕ್ತಿಯಿಂದ. ಅಲ್ಲಿ ಬರುವಂಥ ಆಲೋಚನೆಗಳೇ ಬೇರೆ, ಕೆಟ್ಟ ಕೆಟ್ಟ ಆಲೋಚನೆ ಏನೋ ಬರ್ತಾ ಇರುತ್ತೆ. ನೀವೇನೋ ಒಂದು ಮನಸ್ಸಿಂದ ಹೇಳೋಣ ರಾಯರ ಹತ್ರ ಕಷ್ಟಗಳನ್ನು ಅಂತ ಕೂತಿರ್ತೀರಾ, ಕಣ್ಣೀರು ಕೂಡ ಹಾಕ್ತೀರಾ. ಕಣ್ಣೀರು ಎಷ್ಟರ ಮಟ್ಟಿಗೆ ಹಾಕ್ತಾ ಇದ್ದೀರಾ, ತುಂಬಾ ಹಾಕ್ತಾ ಇದ್ದೀರಾ, ಅದು ಬೇರೆ. ಆದರೆ ನಾನು ಹೇಳೋದೇನೆಂದರೆ, ಪ್ರಾರ್ಥನೆ ಅನ್ನೋದೈತಲ್ಲ, ಅದು ಸಲ್ತಾ ಇದೆಯೋ ಇಲ್ವೋ ಅನ್ನೋದು ಸ್ವಲ್ಪ ಜನಕ್ಕೆ ಕಷ್ಟ ಆಗ್ತಾ ಇದೆ. ನೋಡಿ, ಒಂದು ಉದಾಹರಣೆ ಕೊಟ್ಟು ಹೇಳ್ಬಿಡ್ತೀನಿ. ಯಾವ ಮನೆ ಕೂಡ ಒಬ್ರು ಮನೆ ಕಟ್ಟೋಕ್ಕೆ ಶುರು ಮಾಡಿದಾರಂತ ಅಂದರೆ ಸಡನ್ನಾಗಿ ಮನೆ ರೆಡಿ ಆಗ್ಬಿಡಲ್ಲ. ಯಾಕಂದರೆ ಅದಕ್ಕೆ ಬೇಕಾದಂತಹ ಏನೇನು ಬೇಕೋ, ಅದಕ್ಕೆ ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ಎಲ್ಲವೂ ಕೂಡ ತರಬೇಕಾಗತ್ತೆ. ಅದಕ್ಕೆ ಏನೇನು ಬೇಕು, ಕಟ್ಟಡ ನಿರ್ಮಾಣಕ್ಕೆ ಏನೇನು ಬೇಕು ಎಲ್ಲವೂ ಕೂಡ ತರಬೇಕಾಗತ್ತೆ. ಒಂದೊಂದೊಂದೊಂದಾಗಿ ಶುರು ಮಾಡ್ತಾ ಹೋಗುತ್ತೆ, ಒಂದೊಂದು ರೂಮಿಂದ ಶುರು ಮಾಡಬೇಕಾಗತ್ತೆ. ಆದಮೇಲೆ ಅದೊಂದು ಮನೆ ಆಗೋಕೆ ಸಾಧ್ಯ, ಕರೆಕ್ಟ್ ಅಲ್ವಾ? ಇವಾಗ ಮೊದಲು ಬರೀ ಒಂದು ನಮ್ಮ ಭೂಮಿ ತಾಯಿ ಅಲ್ವಾ, ಅಲ್ಲಿ ಗಿಡ ಮರಗಳೆಲ್ಲ ಬೆಳೆದಿರುತ್ತೆ, ಅದನ್ನೆಲ್ಲ ತೆಗೆದು ಇವರು ಎಲ್ಲ ತರಬೇಕಲ್ವಾ, ಅಲ್ಲಿ ಉಸುಕನ್ನು ತರಬೇಕು, ಎಲ್ಲವೂ ತರಬೇಕು, ಮರಳು ತರಬೇಕಾಗತ್ತಲ್ವಾ, ಎಲ್ಲವನ್ನೂ ಕೂಡ ತರಬೇಕಾಗುತ್ತೆ, ಇಟ್ಟಿಗೆ ಎಲ್ಲವೂ ಕೂಡ ತಂದು ಒಂದೊಂದಾಗಿ ಅವರು ರೆಡಿ ಮಾಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಹಾಗಂದ ಮಾತ್ರಕ್ಕೆ ಮನೆ ಕಟ್ಟೋಕೆ ಶುರು ಮಾಡಿದರೆ ಅದು ಆಗ್ತಾನೇ ಇಲ್ಲ, ಆಗೋದೇ ಇಲ್ಲ, ಅಥವಾ ದೇವರೇನೋ ಮಾಡೋಕೆ ಕೊಡ್ತಾರೋ ಇಲ್ವೋ, ನಾವು ಕೂತ್ಕೊಂಡ್ಬಿಟ್ರೆ ಮನೆ ಆಗಲ್ಲ ಅಲ್ವಾ, ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಹಾಗೆ ಒಂದು ಯಂತ್ರ ಆಗಿ ಕೆಲಸವನ್ನು ಮಾಡಿ ಅಷ್ಟೇ. ನಿಮ್ಮ ಕೆಲಸ ಏನು? ಪ್ರಾರ್ಥನೆ, ಪ್ರಾರ್ಥನೆ ಮಾಡುವಂಥದ್ದು. ನನಗೂ ಕೂಡ ಮುಂಚೆ ತುಂಬ ಕೆಟ್ಟ ಕೆಟ್ಟದಾಗಿ ಬರ್ತಿತ್ತು, ಅದು ಹೇಳೋಕ್ಕೂ ಕೂಡ ಆಗಲ್ವೇನೋ, ಅಷ್ಟೊಂದು ಕೆಟ್ಟದಾಗ ಆಲೋಚನೆಗಳು ಬರೋದು, ತಲೆಯಲ್ಲಿ ಏನೇನೋ ಬರೋದು. ನನಗೆ ಅನಿಸ್ತಿತ್ತು, ಏನಪ್ಪ ಈ ಥರ ಎಲ್ಲ ಆಗ್ತೈತೆ, ಏನೇನೋ ತಲೆಯಲ್ಲಿ ಬರ್ತೈತೆ, ಅಂದ್ಕೊಂಡೇ ಇರಲ್ಲ, ಊಹೆ ಕೂಡ ಇರಲ್ಲ, ಮನ್ಸ್ ಮನಸ್ಸಲ್ಲೂ ಇರಲ್ಲ, ಕನಸಲ್ಲೂ ಇರಲ್ಲ, ಅಷ್ಟು ಏನೇನೋ ಬರೋದು. ಏನು ಹಿಂಗಾಗ್ತಾ ಇದೆ ಅಂದಾಗ ಆ ದೊಡ್ಡವ್ರು ನಮಗೆ ತಿಳಿಸ್ಕೊಟ್ಟಂಗೆ ಗುರುಗಳು, ಆಳವಾಗಿ ನಾವೇನಂತ ಅಂದರೆ ನಮ್ಮ ಕೆಲಸವನ್ನು ಯಂತ್ರದ ಥರ ನಾವು ಮಾಡಬೇಕು. ನಮ್ಮ ಕೆಲಸ ಏನು? ದೇವರ ಒಂದು ನಾಮವನ್ನು ಪಠಿಸೋದು, ದೇವರ ಒಂದು ಜಪವನ್ನು ಮಾಡೋದು, ದೇವರ ನಾಮವನ್ನು ಪಠಿಸುವಂಥದ್ದು, ನಾಮಸ್ಮರಣೆ ಮಾಡುವಂಥದ್ದು, ಜಪವನ್ನು ಮಾಡುವಂಥದ್ದು. ಶ್ರೀರಾಯರೇ ಗುರುರಾಯರೇ, ಶ್ರೀರಾಮ ಜಯರಾಮ, ಶ್ರೀರಾಮ ಜಯರಾಮ, ಶ್ರೀರಾಯರೇ ಗುರುರಾಯರೇ, ಭಕ್ತಿಯಿಂದ ನಾವು ಹೇಳ್ತಾ ಹೋಗೋದು ಮಾತ್ರ ನಮ್ಮ ಕೆಲಸ. ಮಿಕ್ಕಿದ ಭಗವಂತನಿಗೆ ಬಿಟ್ಬಿಡ್ಬೇಕು, ಆ ಭಗವಂತ ಮಾಡ್ತಾನೆ, ಮಿಕ್ಕಿದ ಆ ಭಗವಂತ ಮಾಡ್ತಾನೆ. ನೋಡಿ, ದೇವರ ಒಂದು ನಾಮಸ್ಮರಣೆಗೆ ಎಷ್ಟು ಶಕ್ತಿ ಇದೆ ಅಂತ ಅಂದರೆ ಸ್ನೇಹಿತರೆ, ಆ ವಿಚಿತ್ರವಾದಂಥ ಒಂದು ಎನರ್ಜಿ ತುಂಬುತ್ತೆ ನಿಮ್ಮಲ್ಲೇ. ಮೊದಮೊದಲಿಗೆ ಅದರದ್ದು ಒಂದು ಏನು ಗೊತ್ತಾಗಲ್ಲ, ನಿಜ ಹೇಳ್ಬೇಕಂದ್ರೆ ಅದೇನು ಗೊತ್ತಾಗಲ್ಲ. ಬರ್ತಾ ಬರ್ತಾ ಯಾವ ಮಟ್ಟಿಗೆ ನೀವು ಬದಲಾಗ್ತೀರಾ ಅಂತ ಅಂದರೆ ಆ ಶಕ್ತಿ ನಿಮಗೆ ಅರ್ಥ ಮಾಡಿಸುತ್ತೆ. ಅಂದ್ಕೊಳ್ಳಿ, ಯಾರೋ ಏನೋ ಮಾತಾಡ್ತಾ ಇರ್ತಾರಂತ ಅಂದ್ಕೊಳ್ಳಿ ನಿಮ್ಮ ಬಗ್ಗೆ, ಅವರಿಗೂ ಕೂಡ ನೀವು ಏನು ಹೇಳೋಕೆ ಹೋಗಲ್ಲ, ಯಾಕಂದರೆ ಮುಂದೆ ಏನಾಗುತ್ತೆ ಅನ್ನೋದು ನಿಮಗೆ ಸರಿಯಾಗಿ ಅರ್ಥ ಆಗ್ಬಿಡುತ್ತೆ. ಅಷ್ಟು ನಿಮಗೆ ಒಂದು ಶಕ್ತಿನ, ಒಂದು ನಂಬಿಕೆನ ತುಂಬುತ್ತೆ, ಅದು ಸತ್ಯ ಕೂಡ ಆಗಿರುತ್ತೆ. ಅಷ್ಟು ಈ ನಮಗೆ ಶ್ರೀಗಳ ನಾಮ ನಾಮ ಸ್ಮರಣೆಗಾಗಿರ್ಬೋದು, ಅಥವಾ ನಾವು ಶ್ರೀರಾಮ ಜಯರಾಮ ಅನ್ನುವಂಥದ್ದಾಗಿರ್ಬೋದು, ಇಷ್ಟ ದೇವರ ಒಂದು ನಾಮವನ್ನು ಪಠಿಸುವಂಥದ್ದಾಗಿರ್ಬೋದು. ಭಕ್ತಿಯಿಂದ ನಾನೇನು ಹೇಳ್ತೀನಿ ಅಂದರೆ, ದಿನಕ್ಕೆ ಅರ್ಧ ಗಂಟೆ ನೀವು ಟೈಮ್ ಕೊಡ್ತೀನಿ ಅಂದರೆ ಒಂದು ವಾರದಲ್ಲಿ ವ್ಯತ್ಯಾಸ ನೋಡ್ತೀರಾ. ದಿನಕ್ಕೆ ನೀವೇನಾದರೂ ಅರ್ಧ ಗಂಟೆ ನಾವು ಒಂದು ದೇವರ ನಾಮವನ್ನು ಪಠಿಸ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಒಂದು ನಾವು ಒಂದು ವಾರ ಇಲ್ಲಾಂದರೆ ಹನ್ನೆರಡು ದಿನದಲ್ಲಿ ನೀವು ತುಂಬ ವ್ಯತ್ಯಾಸವನ್ನು ನೋಡ್ತೀರಾ. ಯಾಕಂದರೆ ಪ್ರತಿಯೊಂದು ಕೂಡ ಮೊದಲು ಮನಸ್ಸಿನ ಪೂಜೆ, ಇದು ಮನಸ್ಸಿನ ಪೂಜೆ ಸರಿ, ನಾವು ಮನಸ್ಸಲ್ಲಿ ಅವ್ರನ್ನ ತುಂಬ್ಕೋಬೇಕು, ಬರುತ್ತೆ ಎಲ್ಲವೂ ಕೂಡ ಹೊರಗೆ ಹೋಗ್ಬೇಕಲ್ಲ. ಇವಾಗ ಅನ್ಕೊಳ್ಳಿ, ಇವಾಗ ಮನೇಲಿ ತಂದೆ ತಾಯಿಗಳು ನಿಮಗೆ ಕಸ ಗುಡಿಸು ಅಂತ ಹೇಳಿದ್ದಾರೆ, ಅಥವಾ ನೀವೇ ಗುಡಿಸ್ತಾ ಇದ್ದೀರಿ, ಒಂದು ಪೊರಕೆ ತೊಗೊಂಡ್ರಿ ಗುಡಿಸ್ತಾ ಇದ್ದೀರಿ ಅಂದ ತಕ್ಷಣ ಪೊರಕೆ ತಗೊಂಡು ಹಿಡ್ಕೊಂಡ ತಕ್ಷಣ ಕ್ಲೀನ್ ಆಗಲ್ಲ. ಕ್ಲೀನ್ ಆಗಬೇಕಂದ್ರೆ ನೀವು ಎಲ್ಲದಕ್ಕೂ ಕೂಡ ಕ್ಲೀನಾಗಿ ಗುಡಿಸ್ತಾ ಬರಬೇಕು. ಆಮೇಲೆ ನಿಮಗೆ ಮನೆ ಅನ್ನುವಂಥದ್ದು ಒಂದು ರೀತಿ ಅರಮನೆ ಥರ ಕಾಣಿಸುತ್ತೆ, ಒಂಥರ ಲಕ್ಷ್ಮೀ ಕಳೆ ಎದ್ದು ಕಾಣಿಸುತ್ತೆ, ಕ್ಲೀನಾಗಿರುತ್ತಲ್ವಾ. ಹಾಗೆ ನೀವು ನೀವು ಕೂಡ ದೇವರ ಒಂದು ನಾಮಸ್ಮರಣೆನ ಮಾಡ್ತಾ ಬಂದಾಗ ಮೊದ ಮೊದಲಿಗೆ ದೇವರ ದೇವ್ರನ್ನ ನೆನೆಸ್ಕೊಂಡು ನೀವು ನಾಮಸ್ಮರಣೆ ಶುರು ಮಾಡಿದಾಗ ಸಡನ್ನಾಗಿ ಆಗಲ್ಲ, ಬರುತ್ತೆ ಕೆಟ್ಟದ ಆಲೋಚನೆ ಬರ್ತಾ ಇರುತ್ತೆ. ಯಾಕಂದರೆ ಅದೆಲ್ಲ ಕ್ಲೀನ್ ಆಗಬೇಕಲ್ಲ. ಮಾಡ್ತಾ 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 ಎಲ್ಲ ಏನಾಗುತ್ತಂದರೆ ನಿಮ್ಮ ದೇಹದಿಂದ ಪ್ರತಿಯೊಂದು ಕೂಡ ಮನಸ್ಸಿಂದ ತಲೆಯಲ್ಲಿ ಏನು ತುಂಬಿಕೊಂಡಿರುತ್ತಲ್ಲ, ಏನದು ನೋವು, ಟೆನ್ಷನ್ಸು, ಒಂದಿಷ್ಟು ತಲೆನೋವು ಇರುತ್ತಲ್ಲ, ಅದೆಲ್ಲವೂ ಸಮೇತ ಹೋಗುತ್ತೆ. ನಾನು ಹೇಳೋದೇನು ಗೊತ್ತಾ, ಒಂದು ದೇವರಿಗೆ ಹತ್ರ ಆಗಿ ನೀವು ಸಾಧ್ಯವಾದಷ್ಟು ಕೂಡ ಜನಗಳಿಗೆ ಹತ್ರ ಆಗಿ ಏನೂ ಸಹ ಲಾಭ ಇಲ್ಲ. ಇಲ್ಲಿ ಜನಗಳು ಹೆಂಗಂತ ಅಂದರೆ, ಇವತ್ತು ನಿಮ್ಮಿಂದ ಅಗತ್ಯ ಇತ್ತಂದರೆ ಚೆನ್ನಾಗಿ ಮಾತಾಡಿ ನಿಮ್ಮಿಂದ ಬಳಸ್ಕೊಂಡು ನಿಮ್ಮಿಂದ ಏನು ಕೆಲಸ ಸಿಗಬೇಕೋ ಅದನ್ನು ಮಾಡ್ಕೊಂಡು ಆಮೇಲೆ ನೀವು ಸರಿ ಇಲ್ಲ ಅಂತ ಹೇಳಿ ಬಿಟ್ಟು ಹೋಗೋ ಜನಗಳು ತುಂಬ ಇದೆ. ನಾನು ಹೇಳೋದೇನೆಂದರೆ ದೇವರಿಗೆ ಹತ್ರ ಆಗಿ, ಯಾಕಂದರೆ ದೇವರಿಗೆ ಹತ್ರ ಆಗೋ ಮುಂಚೆನೇ ನಿಮ್ಮ ಬದುಕಲ್ಲಿ ಜನಗಳಿಂದ ಮೋಸ ವಂಚನೆ ಎಲ್ಲ ನಡೆದಿರುತ್ತೆ ನಿಮಗೆ. ನಿಮಗೆ ಏನಂದರೆ ಆ ನೋವುಗಳನ್ನ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಅನುಭವಿಸಿರ್ತೀರ. ದೇವ್ರಿಗೆ ಯಾವಾಗ ನೀವು ಹತ್ರ ಆಗ್ತಾ ಹೋಗ್ತಿರೋ ಕಷ್ಟಗಳು ನಿಮ್ಮಿಂದ ದೂರ ಹೋಗ್ತಾ ಹೋಗುತ್ತೆ. ಕೆಲವು ಜನಗಳು ಕೂಡ ದೂರ ಆಗಿರ್ತಾರೆ ನಿಮ್ಮಿಂದ. ಹಾಗಂದ ಮಾತ್ರಕ್ಕೆ ದೇವರಿಗೆ ನಿಮ್ಮ ಮೇಲೆ ಕರುಣೆ ಅನ್ನೋದಿಲ್ಲ, ದೇವರೇ ದೂರ ಮಾಡ್ದ ಈ ಥರ ಅನ್ಕೋಬೇಡಿ. ದೇವರಿಗೆ ಗೊತ್ತು. ನಾವು ಏನಂದರೆ ಮನುಷ್ಯರು ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಷ್ಟೊಂದು ಗೊತ್ತಾಗಲ್ಲ. ಕಣ್ಣು ಯಾವುದನ್ನ ಇಷ್ಟಪಡುತ್ತೋ ಮನಸ್ಸಿಂದ ಯೋಚನೆ ಮಾಡೋಕೆ ಮುಂಚೆನೇ ಕಣ್ಣು ಇಷ್ಟಪಟ್ಟಿದ ಕಡೆ ಮನಸ್ಸನ್ನೇ ನಾವು ಬಗ್ಗಿಸ್ಬಿಡ್ತೀವಿ. ಅನ್ಕೊಳ್ಳಿ, ಇವಾಗ ಕಣ್ಣಿಗೆ ಯಾರು ಯಾವುದೋ ಒಂದು ವ್ಯಕ್ತಿ ಅಂತ ತಗೊಳ್ಳೋಣ, ಯಾರೊಬ್ರು ತುಂಬ ಚೆನ್ನಾಗಿದಾರಪ್ಪ ನೋಡೋಕೆ, ಏ ಹೆಂಗಾರ ಇವ್ರದ್ದು ಸ್ನೇಹನ ಬಯಸ್ಬಿಡೋಣ, ಇವ್ರನ್ನ ಹೆಂಗಾರ ಫ್ರೆಂಡ್ ಮಾಡ್ಕೊಂಬಿಡೋಣ, ಈ ರೀತಿ ಹೋಗುತ್ತೆ. ಅತಿ ಹೆಚ್ಚಾಗಿ ಏನಾಗುತ್ತೆ ಅಂದರೆ ದೂರದ ಬೆಟ್ಟ ಕಣ್ಣಿಗೆ ಚಂದ ಅಂದಂಗೆ ಕೆಲವ್ರು ಹೆಂಗಿರ್ತಾರಂತ ಅಂದರೆ, ಎಲ್ಲರೂ ಕೆಟ್ಟವ್ರು ಅಂತ ನಾನು ಹೇಳ್ತಾ ಇಲ್ಲ, ಈಗ ನಿಮ್ಮ ಜೀವನದಲ್ಲಿ ಈ ಥರ ತುಂಬ ನಡೆದಿದೆ ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ಯಾರೋ ಚೆನ್ನಾರು ಚೆನ್ನಾಗಿದ್ದಾರೆ ಅಂದ್ಕೊಂಡು ಹೋದ್ರಿ ಅಂದ್ಕೊಳ್ಳಿ, ಅವರಿಂದನೇ ಮೋಸ ಆಗುವಂಥದ್ದಾಗಿರುತ್ತೆ ನಿಮಗೆ, ಕರೆಕ್ಟ್ ಅಲ್ವಾ? ನಾನು ಹೇಳುವಂಥದ್ದೇನೆಂದರೆ ಯಾರಿಂದ ಮೋಸ ಹೋಗಬೇಡಿ, ಯಾರ ಮೇಲೂ ಅತಿಯಾದ ನಂಬಿಕೆನ ಇಟ್ಕೋಬೇಡಿ. ಒಂದು ನಂಬಿಕೆನ ಇಟ್ಕೊಳ್ಳೇಬೇಕಪ್ಪ, ಅತಿಯಾದ ನಂಬಿಕೆನ ಇಟ್ಕೋಬೇಕಂದ್ರೆ ಭಗವಂತನ ಮೇಲೆ ಮಾತ್ರ, ದೇವರ ಮೇಲೆ ಮಾತ್ರ ಇಟ್ಕೊಳ್ಳಿ. ದೇವರ ನಾಮಸ್ಮರಣೆನ ಮಾಡ್ತಾ ಬನ್ನಿ, ನಿಮ್ಮಲ್ಲಿ ಒಂದು ಎನರ್ಜಿ ಸೃಷ್ಟಿಯಾಗತ್ತೆ. ನಾನು ಹೇಳೋದಿಷ್ಟೇ ಇವರೇ, ಎಷ್ಟೋ ಜನಕ್ಕೆ ನಾನು ಹೇಳೋದಿಷ್ಟೇ, ಎಷ್ಟೋ ಜನ ಸಮಯ ಕಳೆದೋಗ್ತಾ ಇದೆ, ಸಮಯ ಕಳೆದೋಗ್ತಾ ಇದೆ. ನಾಳೆ ಏನೋ ಮಾಡಿದ್ರಾಯ್ತು, ನಾಡಿದ್ದೇನೋ ಮಾಡಿದ್ರಾಯ್ತು. ಸಮಯ ವ್ಯರ್ಥ ಮಾಡಬೇಡಿ, ಇವತ್ತಿಂದನೇ ಶುರು ಮಾಡಿ. ನೋಡಿ, ನಾನು ಆಫೀಸಲ್ಲಿ ಕೂತ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ ಇವತ್ತು, ನೀವು ಅರ್ಥ ಮಾಡ್ಕೊಳ್ಳಿ. ಸಮಯ ಸಿಕ್ಕಾಗ ನಾವು ಅದನ್ನು ಏನು ಮಾಡಬೇಕಂದ್ರೆ ಒಂದು ಒಳ್ಳೆಯದು ಸೇವೆ ಅಂತ ಅಂದಾಗ ನಾನು ಇಲ್ಲೇ ಆಫೀಸಲ್ಲಿ ಮಧ್ಯರಾತ್ರಿ ವಿಡಿಯೋ ಮಾಡ್ತಾ ಇರೋದು, ಇದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ ನಾನು. ನಮಗೆ ಇವತ್ತು ಶುಕ್ರವಾರ ಶುರು, ಗುರುವಾರ ಮುಗಿದು ಶುಕ್ರವಾರ ಶುರುವಾಯಿತು. ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಏನೋ ಆಗಿತ್ತು ಅನಿಸುತ್ತೆ ನಾನು ವಿಡಿಯೋ ಮಾಡೋಕ್ಕೆ, ವಿಡಿಯೋನ ಸ್ಟಾರ್ಟ್ ಮಾಡಿದಾಗ. ಸೊ ನಾನೇನು ಹೇಳ್ತೀನಿ ಗೊತ್ತಾ, ದೇವರನ್ನು ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಶುರು ಮಾಡಿ. ನೋಡಿ, ನನಗೆ ಆಫೀಸಲ್ಲೂ ಇವತ್ತು ದೇವ್ರ ದಯ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಅವಕಾಶ ಸಿಕ್ತು. ಇದೆಲ್ಲವೂ ಕೂಡ ದೇವ್ರ ದಯನೇ, ಬೇರೆ ಅಂತ ಇಲ್ಲ. ಯಾಕೆ ನಾನು ಮಾತಾಡ್ತಿದ್ದೀನಿ ಅಂದರೆ, ನೀವು ಕೂಡ ಮುಂದೆ ಬರ್ಬೇಕಿವ್ರೆ. ನಾನು ಹೇಳೋದೇನೆಂದರೆ, ಬೇರೆಯವರ ಗೆಲುವನ್ನ ಪ್ರೀತಿಸಿ, ಬೇಡ ಅನ್ನಲ್ಲ, ಆದರೆ ನೀವು ಗೆಲ್ಲೋದನ್ನ ಮರಿಬೇಡಿ. ನಾನಿಷ್ಟೇ ಹೇಳೋದು, ಯಾವ ನೀವು ಬೇರೆಯವ್ರ ಸಾಧನೆ ಲೈನ್ಗಳನ್ನ ಓದ್ತಾ ಇರಿ. ಆ ಈ ಥರ ಸಾಧನೆ ಲೈನ್ನ ಬರೆದಿದ್ದಾರೆ, ಓ ಎಷ್ಟು ಚೆನ್ನಾಗಿದೆ ಅಲ್ಲ ಲೈನ್, ಎಷ್ಟು ಚೆನ್ನಾಗಿ ಬರೆದಿದೆ, ಎಷ್ಟು ಅರ್ಥಪೂರ್ಣವಾಗಿದೆ. ನಾನು ಹೇಳೋದೇನು ಗೊತ್ತಾ, ನಿಮ್ಮದು ಒಂದು ಸಾಲು ಗೋಡೆ ಮೇಲೆ ಇರಬೇಕು, ನೀವು ಕೂಡ ಎತ್ತರ ಸ್ಥಾನದಲ್ಲಿರಬೇಕು. ನಾನು ಬಯಸೋದಿಷ್ಟೇ, ನಾನು ಬಯಸೋದಿಷ್ಟೇ. ತಂದೆ ತಾಯಿಗಳು ಕೂಡ ಇದನ್ನೇ ಬಯಸ್ತಾರಲ್ವಾ. ನಾನು ನಿಮ್ಮ ಕುಟುಂಬದಲ್ಲಿ ಒಬ್ಬನು, ಆಯಿತಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಈ ಸಾಲದಿಂದ ನೋವುಗಳಿಂದ ಈಚೆಗೆ ಬರಂಗಾಗಲಿ, ರಾಯರ ಜೊತೆಗಿದ್ದು ಕಾಪಾಡಲಿ. ದಿನಕ್ಕೆ ಅರ್ಧ ಗಂಟೆ ಆದರೂ ಕೂಡ ಶ್ರೀರಾಮ ಜಯರಾಮ, ಶ್ರೀರಾಯರೇ ಗುರುರಾಯರೇ, ಶ್ರೀರಾಯರೇ ಗುರುರಾಯರೇ, ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ, ಒಂದು ಅರ್ಧ ಗಂಟೆ ಟೈಮ್ ಇಟ್ಟು ಫೋನ್ಗೇನೆಲ್ಲ ಸೈಲೆಂಟ್ ಇಟ್ಬಿಟ್ಟು ಮನೇಲಿ ಹೇಳಿ ಒಂದು ಅರ್ಧ ಗಂಟೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ಇವರೇ. ಆತ್ಮವಿಶ್ವಾಸ ಕಳ್ಕೊಳಕ್ಕೆ ಹೋಗ್ಬಿಡಿ, ತುಂಬ ಒಳ್ಳೇದಂದರೆ ತುಂಬ ಒಳ್ಳೆಯದಾಗುತ್ತೆ, ಸರಿನಾ? ಒಳ್ಳೇದಾಗಲಿ, ನಗ್ನಗ್ತಾರೆ ಎಲ್ಲರೂ ಕೂಡ. ನಮಸ್ಕಾರ.